ಮಾಲ್ಗುಡಿ ಡೇಸ್ನಲ್ಲಿ ಅನ್ಟೋಲ್ಡ್ ಸ್ಟೋರೀಸ್ನ ನೀವು ಮತ್ತೆ ಪುನರ್ ನಿರ್ದೇಶನ ಮಾಡೋಕ್ಕೆ ಹೋಗ್ತೀರಿ. ಆ Content ಗಳು ಹೇಗಿದ್ದು, ಅದು ನಿಮ್ಗೆ ಮಾಡಲಿಕ್ಕೆ ಎಷ್ಟು ಖುಷಿ ಆಯಿತು ಅಥವಾ ಕಷ್ಟ ಆಯಿತಾ, ಮಾಡಬಾರ್ದಾಗಿತ್ತು ಅಂತ ಅನ್ನಿಸ್ತಾ, ಮಾಡಿದ್ಮೇಲೆ ನಿಮಗೆ ತೃಪ್ತಿ ಕೊಡ್ತಾ ಅನ್ನೋದು?
ಖಂಡಿತ. ಯಾಕಂದರೆ ಒಂದು ಭಯ ಇದ್ದೇ ಇತ್ತು, ಶಂಕರ್ ಮಾಡಿರೋದು ಒಂದು ಲೆಜೆಂಡ್ ಅದು. ಸೊ ನಾವು ಮಾಡಿದ್ರೆ ಸೆಕೆಂಡ್ ಇದು, ಯಾಕೆ ರೀಮೇಕ್ ಥರ ಮಾಡಿದರೆ ಮತ್ತೆ ಪ್ರಾಬ್ಲಮ್ ಆಗಿರೋದು ಅವ್ರದ್ದೇ ಇಟ್ಕೊಂಡು. ಓಕೆ, ನಾನು ಯಾಕಂದರೆ ಒಂದು ನೀವು ಅಂಗಡೀಲಿ ನೋಡಿ ಪ್ಲಾಸ್ಟಿಕ್ ಅಷ್ಟಿರ್ತಿರ್ಲಿಲ್ಲ ಅವಾಗ. ಈಗ ಯಾವ ಅಂಗಡಿ ನೋಡಿದ್ರು ಪ್ಲಾಸ್ಟಿಕ್ ಚಿಪ್ಸು ಗಿಪ್ಸು ತುಂಬ ಇರುತ್ತೆ. ಒಂದು ಸಣ್ಣ ಪುಟ್ಟ ಫ್ರೇಮಿಂದ, ಒಂದೊಂದು ಆ್ಯಕ್ಟ್ರಿಂದ, ಒಂದೊಂದು ಕತೆಗಳಿಂದ. ಬಟ್ ಒನ್ ಗುಡ್ ಥಿಂಗ್ ಮಾಲ್ಗುಡಿಲಿ ಏನಾಯಿತು, ಆರ್ ಕೆ ನಾರಾಯಣ್ ಬಂದಿದ್ದ ಕತೆಗಳಲ್ಲಿ ಎಲ್ಲದೂ ನಾಸ್ಟಾಲ್ಜಿಯಾ ಎಫೆಕ್ಟ್, ಎಲ್ಲದೂ ನಾವು ಹಿಂದೆ ಯೋಚನೆ ಮಾಡಿ ನಮ್ದು ಹಿಂಗಿತ್ತು ಅಂತ ನೋಡ್ತೀವಿ. ಇವಾಗಿಂದ ಯಾರೂ ಸಮಕಾಲೀನಾಗೆ ಶಂಕರ್ನಾಗ್ ಮಾಡಿದಾಗಲೂ ನೋಡಲಿಲ್ಲ ಅದನ್ನ. ಯಾಕಂದರೆ ನಾವು ಇವಾಗ ನೋಡಿ ಒಂದು ಸಿಂಪಲ್ ಇಮೇಜರಿ, ಜೋರಾಗಿ ಮಳೆ ಬಂದರೆ ಮೋರಿನಲ್ಲಿ ಹೋಗಿ ಪೇಪರ್ ಬಿಟ್ಬಿಡ್ತೀವಿ ನಾವು. ಸೊ that imagery ಇವಾಗ ಬಿಟ್ಟರೆ ಹಳೆ ಥರ ಅನಿಸುತ್ತೆ, ಯಾರೂ ಇವಾಗ ಮಾಡಲ್ವ, ನಾವು ನೋಡೋದೇ ಇಲ್ಲ ಈ ಥರ imagery. So that whole story R K Narayan ಬರೆದಿದ್ದು ಒಂದು ಇಮೇಜರಿ ಟೌನ್ ಮಾಲ್ಗುಡಿ ಅಂತ, ಅಲ್ಲಿ ಒಂದು ಇಂಡಿಪೆಂಡೆನ್ಸ್ ಟೈಮಲ್ಲಿ, ಜಸ್ಟ್ ಅಬೌಟ್ ಇಂಡಿಪೆಂಡೆನ್ಸ್ ಟೈಮಲ್ಲಿ ನಡೆದಿರುವಂಥ ಕತೆಗಳು. So it stays there, it doesn't move forward. ನಾವು ಇದನ್ನು ಕಾಂಟೆಂಪ್ರರಿಯಾಗಿ ತೋರಿಸ್ಬೇಕಪ್ಪ ಅಥವಾ ನಾವು ಇವಾಗ ಟೆಕ್ನಾಲಜಿಕಲ್ ಇಟ್ಕೊಂಡು ಮಾಡಬೇಕಪ್ಪ, ಆ ಥರ ಬರಲಿಲ್ಲ question. So that way it was okay. But of course Shankar ಮಾಡಾದ್ಮೇಲೆ ನಾನು ಏನು ಮಾಡ್ತಾಯಿದ್ದೀನಿ ಅಂತ ಕ್ವಶನ್ ಸುಮಾರು ಸತಿ ಬಂದಿತ್ತು. ಬಟ್ ಅರುಂಧತಿ ಎಲ್ಲ ಖುಷಿಯಾಗಿದ್ರು, ಮಾಡು ಅಂತ ಹೇಳಿದ್ರು. ನರಸಿಂಹನ್ ಅವರೇ ಪ್ರೊಡ್ಯೂಸರ್ ಆಗಿರೋದ್ರಿಂದ ಅದೊಂದು ಒಂದು ವಿಶ್ವಾಸ. ಯಾಕಂದರೆ ಬೇರೆ ಪ್ರೊಡ್ಯೂಸರ್ ಬಂದು ಅವ್ರು ಇನ್ನೇನೋ ಹೇಳಿ ಮಾಡ್ಸೋದ್ಕಿಂತ ಅವ್ರಿಗೆ ಅವರು ಮಾಡಿದ್ದೇ ಅದು. ಸುಮಾರು ಒಂದು ನೂರು ಮೇಲೆ ಮಾಡಿದಾರಣ್ಣ ಅವರು, ಎಪಿಸೋಡ್ಸ್ ಆಗಲಿ, ಮೂವಿ ಆಗಲಿ, ಬ್ಯಾಂಕರ್ ಮಾರ್ಗಯ್ಯ ಎಲ್ಲ ಮಾಡಿಸಿದ್ದಾರೆ ಅವಾಗ. ಶಂಕರ್ ಅಲ್ಲ, ಅದು ನಾಗಾಭರಣ ಅವ್ರು ಮಾಡಿದರು. ಬಟ್ ಆರ್ ಕೆ ನಾರಾಯಣನ ಇಡೀ ಕ್ರಿಯೆಗಳನ್ನ ಅವರು ರೈಟ್ಸ್ ಇಟ್ಕೊಂಡಿದ್ರು. ಸೊ ಈಗಲೂ ನನಗೊಂದು ಮ್ಯಾನ್ ಈಟರ್ ಆಫ್ ಮಾಲ್ಗುಡಿ ಅಂತ ನನ್ನ ಹತ್ರ ಬೌಂಡ್ ಸ್ಕ್ರಿಪ್ಟ್ ಇದೆ.
ಹ್ಞೂ
ಅದಿನ್ನೂ ಅಬ್ಸೆಷನ್ ಮಾಡಬೇಕು ಯಾವ ಥರ ಅಂತ. It's a fantastic subject and thriller ಥರ ಇದೆ ಅದು. ಆವಾಗಲೇ ಆ್ಯಕ್ಚುಲಿ ನಾವು ಮಾಡಬೇಕು ಅಂತ ತುಂಬ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ವೇರಿಯಸ್ ಕಾರಣಕ್ಕೆ ಆಮೇಲೆ ಮಾಡೋಣ ಒಂದು ಸಿಕ್ಸ್ ಮಂತ್ಸ್ ಆದಮೇಲೆ ಅಂತ ಇವತ್ತರೆಗೂ ಆಗಿಲ್ಲ ಆ ಸಬ್ಜೆಕ್ಟ್. ಸೊ
ಬಹುಶಃ ಈಗ ನಮ್ಮ Karnataka ಸರ್ಕಾರ ಮಾಡ್ತಿದ್ದಿಲ್ಲ ಹಂಪಿ ಉತ್ಸವ, ಬಾದಾಮಿ ಉತ್ಸವ, ಕದಂಬ ಉತ್ಸವ ಮಾಡ್ದಂಗೆ ಅದು ಆಗ್ಬೋದು.
ಹಾಂ, ಅಯ್ಯ ಅದೇ ಮಾಲ್ಗುಡಿ ಉತ್ಸವ ಅಂತ
ಚೆನ್ನಾಗಿ ಆಗಲಿ ಮೇಡಮ್.
ಹೋಪ್ಫುಲಿ ಹೋಪ್ಫುಲಿ ಯಾಕಂದರೆ ಅದು English Kannada, English Hindi complete with characterisation, art ಏನೇನು ಬೇಕು ಎಲ್ಲ ಸ್ಕ್ರಿಪ್ಟು ಬೌಂಡಾಗಿ ರೆಡಿ ಇದೆ. ಬಟ್ ಅದೇ ಬಂದಿಲ್ಲ, ಕೂಡ ಬಂದಿಲ್ಲ, ಯಾಕೋ ಮಾಡೋಕ್ಕಾಗಿಲ್ಲ.
ಅದು ಮಾಲ್ಗುಡಿ ಡೇಸ್, ಆ ಡೇಸ್ ಬರಬೇಕಿನ್ನು.
ಅದೇ ಅದೇ ಕರೆಕ್ಟ್.
Maybe one of these days.
ಇದು ಇದ್ರ ನಡುವೆ ನೀವು ಈಗ ಒಂದು ರೊಮ್ಯಾಂಟಿಕ್ ಮ್ಯೂಸಿಕಲ್ ಡ್ರಾಮಾ ತೊಗೊಳ್ತೀರಿ, ತನನಂ ತನನಂ. ಟೈಟಲ್ನಲ್ಲೇ ಸಂಗೀತ ಇದೆಯಪ್ಪ, ನಾದ ಇದೆ.
ಆ್ಯಕ್ಚುಲಿ ಅದನ್ನು ಒಂದು ಸಣ್ಣ ಕತೆ ಓದಿದೆ ನಾನು. ಕಲ್ಕಿ ಅಂತ ಒಬ್ಬರು ತಮಿಳ್ ರೈಟ್ರ್ ಬರೆದಿದ್ದಾರೆ. ಆದರೆ ಸುಮಾರು ಶಾರ್ಟ್ ಸ್ಟೋರೀಸ್ ಇತ್ತು ಅದರಲ್ಲಿ. ಅದರಲ್ಲಿ ಇದು ಒಂದು ಪ್ರೇರಣೆ. ಅಫ್ಕೋರ್ಸ್ ಅವ್ರನ್ನ ರೈಟ್ಸ್ ಎಲ್ಲ ಕೇಳಿ, ನಾನು ಅವ್ರದ್ದು ಮಗಳ ರೈಟ್ಸ್ ಕೇಳಿ ಮಾಡಿದ್ದೆ. ಆ ಕತೆ ಮೇನ್ ಒನ್ ಇಪ್ಪತ್ತು ಇಪ್ಪತ್ತು ಪೇಜ್ ಇದೆ ಅದು ಕತೆ ಆ್ಯಕ್ಚುಲಿ. ಅದು ಸಾರಾಂಶ ಇರೋದು ಅದರಲ್ಲಿದೆ. ಅದನ್ನ ಇಟ್ಕೊಂಡು ಯಾಕೆ ಮಾಡಬಾರ್ದು ಅಂತ ಮಾಡಿದೆ ಆ ಕತೆ. ಅಫ್ಕೋರ್ಸ್ ಅದು ತರಣಂ ತರಣಮ್ಮು ನನಗೆ ಇಷ್ಟ ಆಗಿದ್ದಂದರೆ ಬೇರೆ ಬೇರೆ ಕಾರಣಕ್ಕೆ. ಒಂದು ಕಂಪನಿ ನಾಟಕ ಇದೆ ಅದರೊಳಗೆ, ಶಾಸ್ತ್ರೀಯ ಸಂಗೀತ ಇದೆ. Of course Ramya Rakshitha top heroines ಅವಾಗ, ಅದೇ ಜಾಸ್ತಿ ನ್ಯೂಸ್ ಮಾಡಿದ್ದು ಅದೇನೆ, ಅವರಿದ್ದರು. ಈ ಥರದ್ದು ಬೇರೆ ಬೇರೆ ಕಾರಣಕ್ಕೆ. Plus it was a very different movie again, very light and musically it was great hit that way. ಕಂಡೆ ಕಂಡೆ ಗೋವಿಂದನ ಅಂತೂ ಎಲ್ಲ ಕಡೆ, ಆಲ್ಮೋಸ್ಟ್ ಎಲ್ಲ ಕಡೆ ಅದು ಫೆಸ್ಟಿವಲ್ಗಾಗಲಿ ಇದೆಲ್ಲ ಆಯಿತು. ತುಂಬ ಮತ್ತೆ ಲವ್ ಸ್ಟೋರಿ ಆದ್ರೂ ವಿಭಿನ್ನವಾದ ಲವ್ ಸ್ಟೋರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. I like the movie, it came out well and commercial ಯಶಸ್ಸು ಕಾಣುತ್ತದು. ಪ್ಲಸ್ ಅಫ್ಕೋರ್ಸ್ ರಮ್ಯಾಗೆಲ್ಲ ಅವಾರ್ಡ್ ಬಂತು ಅದಕ್ಕೆ. ಅದರಲ್ಲಿ ಒಂದು ಥ್ರೆಡ್ ಇದ್ದಿದ್ದು, ಒಬ್ಬ ಕಣ್ಣು ಹೋಗುತ್ತೆ ಹೀರೋಗೆ, ಇಬ್ಬರು ಹೀರೋಯಿನ್ದು ಒಬ್ಬಳು ಅದು ಇನ್ನೊಂದು ಥರ ವಾಯ್ಸ್ ಚೇಂಜ್ ಮಾಡಿ ಮಾತಾಡ್ತಾಳೆ ಅಂತ ಇದ್ದಿದ್ದು ಅಷ್ಟೇ. ಅದನ್ನು ನಾನು ಕಂಪ್ಲೀಟ್ ಆದ ಕಂಪನಿ ನಾಟಕ ಇರಲಿಲ್ಲ, ಶಾಸ್ತ್ರೀಯ ಸಂಗೀತ ಇರಲಿಲ್ಲ, ಅದನ್ನೆಲ್ಲ ಟೋಟ್ಲಿ ಒಂದು ಹೇಳ್ದಂಗೆ ಒಂದು ಆರ್ಕೆಸ್ಟ್ರಾ ಥರ ಮಾಡಿ ಮಾಡಿದಾಯಿತು. ಸ್ಕ್ರಿಪ್ಟನ್ನು ಡೆವಲಪ್ ಮಾಡಿದ್ದು ಕಂಪ್ಲೀಟ್ಲಿ. ಆ ಒಂದು ಥ್ರೆಡ್ ಮಾತ್ರ ಅದರಲ್ಲಿ ಇದ್ದಿದ್ದಷ್ಟೇ. ಬಟ್ ಯಾರೋ ಕೊನೆಗೆ ನಿಮಗೆ ಗೊತ್ತಲ್ಲ, ಕದ್ಬಿಟ್ರು ಅಲ್ಲಿತ್ತು ಅಂತ ಯಾರೋ ಹೇಳಿದ್ರು, ಯಾಕೆ ನಾವು ಕೇಳ್ಬಿಟ್ಟು ಮಾಡೋಣ ಅಂತ ಒಂದು ಸ್ಫೂರ್ತಿ ಬಂದ್ರೂ ನಾವು ಅದನ್ನು ಹೇಳ್ಬಿಟ್ಟು ಆ Public ಇದು ಮಾಡೋದು ವಾಸಿ ಅಂತ ಮಾಡಿದಾಯಿತು. Because ಜನರು of course somebody would have read it, ಯಾರೋ ಒಬ್ರು ನೋಡಿರ್ತಾರೆ, ಓದಿರ್ತಾರೆ, ಈ ಥರ ಎಲ್ಲೂ ಆರೋಪ ಆಗಬಾರ್ದು ಅಂತ ಕೇಳ್ಬಿಟ್ಟು ಮಾಡಿದ್ದಾಯ್ತು ಸಿನಿಮಾ.
ಇದೇ ತನನಂ ತನನಂಗೆ ನೆಗೆಟಿವ್ ರೆಸ್ಪಾನ್ಸ್ ಒಂದಷ್ಟಿತ್ತು ಅಂತ ಹೌದಾ?
ಇಲ್ಲ, ಆ ಥರ ನಮ್ಮ ಥರ ನಮಗೇನಿಲ್ಲ, ಬಟ್ ನನಗೆ ಗೊತ್ತಿಲ್ಲ ಇದ್ದರೆ ನನ್ನ ಪ್ರಕಾರ ಏನಿರಲಿಲ್ಲ.
ಹ್ಞೂ
ಹೀರೋ ಬಗ್ಗೆ ಅಂದರು, ಶ್ಯಾಮ್ ಅಂತ ತೊಗೊಂಡ್ವಿ ಆ್ಯಕ್ಚುಲಿ.
ಹ್ಞೂ
ಅದು ನನಗೇನಾಯಿತು, ನಾವು ಇಲ್ಲಿ ಕೇಳಿದ್ವಿ, ಚಿನ್ನೇಗೌಡರು ಮೀಟ್ ಮಾಡಿ ನಾನು ವಿಜಯ ರಾಘವೇಂದ್ರನ ಹಾಕಬೇಕು ಅಂತ ಭಾಳ ಆಸೆ ಇತ್ತು.
ಹ್ಞೂ
ಅವ್ರು ಇವಾಗ ಸಿಕ್ಕಿದ್ರು ಹಂಗೆ ಹೇಳ್ತಾರೆ, ಇವಾಗ ಇವತ್ತು ಸಿಕ್ಕಿದ್ರು ನಾವು ಏನಮ್ಮ ನೀನು ಅಂತ. ಚಿನ್ನೆ ಅವಾಗ ವಿಜಯ ರಾಘವೇಂದ್ರ ಸೂಟ್ ಆಗ್ತಾರೆ ಅಂತ ಕೇಳಿದ್ವಿ. ಅವರು ಯಾವುದೋ ಒಂದು ಬೇರೆ ಸಿನಿಮಾ ಒಪ್ಕೊಂಡು ಒಂದು ಎಂಟು ತಿಂಗಳು ಕಾಯಿರಿ ಅಂದ್ಬಿಟ್ರು. ಯಾಕಂದ್ರೆ ಅದರಲ್ಲೇನೋ ಫೈಟಿಂಗ್ ಇತ್ತು, ಅದಿತ್ತು, ಹಾರ್ಸ್ ರೈಡಿಂಗ್ ಏನೇನೋ ಇತ್ತಂತೆ. ಎಂಟು ತಿಂಗಳು ವೆಯ್ಟ್ ಮಾಡಿ ಅಂದರು. ನಮ್ಮ ಪ್ರೊಡ್ಯೂಸರ್ ಗೊತ್ತಲ್ಲ, ಹಂಗೆ ಹೇಳಿದಾಗ ಇನ್ನೆಲ್ಲ ಹೋಗ್ಬಿಟ್ಟಿರ್ತಾರೆ, ಅಥವಾ ನಮ್ಮ ಆ್ಯಕ್ಟರ್ಸ್ ಇನ್ನೆಲ್ಲ ಹೋಗ್ಬಿಟ್ಟಿರ್ತಾರೆ, ಇದೆಲ್ಲ ಕಪ್ಪೆನ ತಕಡಿಲಿ ತುಕ್ಕದಂಗೆ ಅಂತ ಒಂದು ಹಿಡ್ದಾಕದೇ ಭಾಳ ಕಷ್ಟ.
ಎಕ್ಸಾಕ್ಟ್ಲಿ.
ಸೊ ನಾವು ಇಲ್ಲ ಆಗಲ್ವಲ್ಲ ಅಂದ್ಬಿಟ್ಟು ಕೊನೆಗೆ ಕೇಳಿ ಯಾರು ಇರ್ಬೋದು ಅಂತ ಕೇಳಿ ಶ್ಯಾಮನ್ನ ತಮಿಳ್ನೆಲ್ಲ, ಅವ್ನು ಆ್ಯಕ್ಚುಲಿ ಕನ್ನಡದ ಹುಡುಗ, ಇಲ್ಲೇ ಬೆಂಗಳೂರಿನಲ್ಲಿ ಎಲ್ಲೋ ಇದೆ ಯಾವುದೋ ಏರಿಯಾ ಅವನು. ತಮಿಳ್ನಲ್ಲಿ ಒಂದೆರಡು ಮೂರು ಸಿನಿಮಾ ಮಾಡಿದ, ಸ್ವಲ್ಪ ಸೂಟ್ ಆಗ್ತಾರೇನೋ ಅಂತ ಕರ್ಕೊಬಂದು ಮಾಡಿಸಿದಾಯ್ತು. ಅವ್ರು ಇದ್ದರೆ ಬೇರೆಯವ್ರು ಇದ್ದರೆ ಬೆಟ್ರ್ ಆದರು. But he did a good job ಪಾಪ. ಬಟ್ ಏನಾಗುತ್ತೆ, ನಮ್ಮಲ್ಲಿ ಮಹಿಳೆಯವ್ರನ್ನ ಒಪ್ಕೊತಾರೆ ಆಚೆಯಿಂದ ಬಂದರೆ, ಪುರುಷರನ್ನ ಅಷ್ಟು ಈಸಿಯಾಗಿ ಒಪ್ಕೊಳ್ಳಲ್ಲ. ಯಾಕಂದರೆ ಮಹಿಳೆಯವ್ರಿಗೆ ಅಷ್ಟು ಕ್ಯಾರೆಕ್ಟರೈಸೇಷನ್ ಕೊಟ್ಟಿರಲ್ಲ. ಅವ್ರ job will be to look beautiful, glamorous, cute and go. You ಆಮೇಲೆ ಇಂಟರ್ವ್ಯೂಲು ಅಷ್ಟೇ, ನಾನು ಏನು ನಿಮ್ಮ ಕ್ಯಾರೆಕ್ಟ್ರು ಕ್ಯೂಟ್ ಆ್ಯಂಡ್ ಬಬ್ಲಿ ಅಂತಾರೆ. ಬೇರೆ ಹೀರೋ ಅವ್ನು ಇಡೀ ಚೈ ಚೈತ್ರ ಹೇಳಬೇಕಾಗುತ್ತೆ. ಆಮೇಲೆ ಅಷ್ಟು ಚೆನ್ನಾಗಿ ಕನ್ನಡ ಬರಲ್ಲ ಅಂದ ಕೂಡಲೇ ರಿಜೆಕ್ಟ್ ಆಗ್ಬಿಡ್ತಾರೆ. Which is not bad, I mean, but still ಅವನ್ನ ಅಷ್ಟು ಇಲ್ಲಿ ಇದಾಗಲಿಲ್ಲ. ಸೊ ಅವನೊಂದು ನೆಗೆಟಿವ್ ಬಿಟ್ಟರೆ ನಮ್ಮ ಪ್ರೊಡ್ಯೂಸರು ಇವತ್ತರೆಗೂ ಹೇಳ್ತಾರೆ, ಅವನೊಬ್ಬನ ಬೇರೆ ಹಾಕಿದರೆ ಇನ್ನೂ ಓಡಿರೋದು ಹಾಗೆ ಹಿಂಗೆ ಅಂತ ಹೇಳ್ತಾರೆ. But what to do, as I said, each cinema has its own negative and positive sides. ಅದು ನಮಗೆ ಗೊತ್ತಿರುತ್ತೆ ಏನೇನು ಕಷ್ಟ ಅಂತ. ಏನು
ಬೇರೆ ಎಲ್ಲ ಸಿನಿಮಾಗಳಿಗಿಂತ ತನನಮ್ ಏನಾದರೂ ನಿಮಗೆ ಭಿನ್ನವಾಗಿ ಕಾಣಿಸುತ್ತಾ ನಿಮ್ಮ ಸಿನಿಮಾದಲ್ಲಿ ಅದು?
ಆ ಥರದ್ದು ಹಿನ್ನೆಲೆ ಇಟ್ಕೊಂಡು ನಾನು ನೋಡಿಲ್ಲ ಅನಿಸುತ್ತೆ ಇವಾಗ. I mean of course ನಾವು ಶಂಕರಾಭರಣ ಅಂತ ಸಿನಿಮಾ ಕಂಪೇರ್ ಮಾಡೋಕ್ಕಲ್ಲ, ಅವ್ರದ್ದು ಕಂಪ್ಲೀಟ್ ಶಾಸ್ತ್ರೀಯ ಸಂಗೀತ ಅದು ಎಲ್ಲ ಇತ್ತು. ಇದರಲ್ಲಿ ಒಂದು ಯುವಕರು ಇಟ್ಕೊಂಡು ಪ್ಲಸ್ ಒಂದು ಕಂಪ್ನಿ ನಾಟಕದಿಂದ ರಕ್ಷಿತಾ ಕ್ಯಾರೆಕ್ಟರ್ ಬಂದು ಹಳ್ಳಿನಲ್ಲಿ ಹೆಂಗೆ ಪರಿಣಾಮ ಬೀಳುತ್ತೆ, ಅವಳನ್ನ ಒಬ್ರು ಲವ್ ಮಾಡ್ತಾರೆ, ಲಿಟಲ್ ಡಿಫ್ರೆಂಟ್ ಫ್ರಮ್ ಆ ಥರದ ಇಷ್ಟು ಬ್ಯಾಕ್ಗ್ರೌಂಡ್ ಅಥವಾ ಕ್ಯಾರೆಕ್ಟರೈಸೇಷನ್ ಇಟ್ಕೊಂಡು ನಾನು ಬೇರೆ ಸಿನಿಮಾ ನೋಡಿಲ್ಲ. So may be it's different ಅಂದ್ಕೊಂಡಿದ್ದೀನಿ.
ಓಕೆ. ನೀವು ಪಿ ಲಂಕೇಶ್ ಅವ್ರದ್ದು ಮುಸ್ಸಂಜೆ ಕಥಾಪ್ರಸಂಗ ಅದನ್ನು ಆಧಾರ ಇಟ್ಕೊಂಡು ಒಂದು ಅವ್ವ ಅಂತ ಚಲನಚಿತ್ರ ನಿರ್ದೇಶನ ಮಾಡ್ತೀರಿ.
ಅಯ್ಯ,
ಏನು ಆ ಪ್ರಯಾಣ?
ಆ್ಯಕ್ಚುಲಿ ಅಕ್ಕ ಅಂತ ಇಟ್ಟಿದ್ದು ನಾನು ಇಡಲಿಲ್ಲ, ಯಾಕಂದ್ರೆ ದೇವಿರಿಗೆ ಅಕ್ಕ ಅಂತಿದ್ದಿದ್ದು. ಅಲ್ಲಿ ಯಾಕೆ ಇಡಲಿಲ್ಲ ಅಂದರೆ ಇನ್ನೊಂದು ಮಾಲಶ್ರೀ ಸಿನಿಮಾ ಬಂದಿತ್ತು ಅವಾಗ, ಒಂದೆರಡು ವರ್ಷದ ಹಿಂದೆ ಬಂದಿತ್ತು.
ಹಾಂ
ಚೇಂಬರಲ್ಲಿ ನಮಗೆ ಟೆನ್ ಇಯರ್ಸ್ ಆಗೋವರೆಗೂ ಆ ಸೇಮ್ ರಿಜಿಸ್ಟ್ರೇಷನ್ ಕೊಡಲ್ಲ, ಯಾಕಂದರೆ ಮತ್ತೆ ಮತ್ತೆ ಕನ್ಫ್ಯೂಷನ್ ಆಗುತ್ತೆ ಯಾವ ಸಿನಿಮಾ ಅಂದ್ಬಿಟ್ಟು ಕೊಡಲ್ಲ. ಸೊ ನಾನು ಅದಕ್ಕೆ ಯಾವ್ದು ಏನು ಹೆಸರು ಇಡೋದು ಅಂದ್ಬಿಟ್ಟು ಕೊನೆಗೆ ದೇವಿರಿ ಅಂತ ಇಟ್ಟಿದ್ದಾಯ್ತು ಅಲ್ಲಿ. ಇಲ್ಲಿ ಮುಸ್ಸಂಜೆ ಕಥಾಪ್ರಸಂಗ ಏನಾಯಿತು, ಈ ಟಿ ವಿನಲ್ಲಿ ಸೀರಿಯಲ್ ಆಗಿ ಬಂದಿತ್ತು.
ಹ್ಞೂ
ಅಪ್ಪ ಪ್ರಕಾಶ್ ಬೆಲ್ವಾಡಿಗೆ ರೈಟ್ಸ್ ಕೊಟ್ಬಿಟ್ಟು ಮಾಡಿದರು, ಹದಿಮೂರು ಎಪಿಸೋಡ್ ಮಾಡಿದರು.
ಹ್ಞೂ
ಬಟ್ ಅದು ಸಿನಿಮಾ ಆಗಿ ಚೆನ್ನಾಗಿರುತ್ತೆ ಅಂತ ನಮ್ಮ ಆಸೆ ಆಯಿತು. ನಾವು ಪಿರಮಿಡ್ ಅಂತ ಅವಾಗ ಸಂಸ್ಥೆ ಬಂತು ಅವ್ರಿಗೆ, ಹೌದು, ಅವ್ರು ನಾನು ಒಂದು ಸಾರಾಂಶ ಕೊಟ್ಟ ಕೂಡಲೇ ಭಾಳ ಚೆನ್ನಾಗಿದೆ ಡೆವಲಪ್ ಮಾಡಿ ಅಂತ ಹೇಳಿದ್ರು.
ಪಿರಮಿಡ್ ಸೈಮೀರ.
ಸೊ ಆವಾಗಲೂ ಮತ್ತೆ ಮುಸ್ಸಂಜೆ ಕಥಾಪ್ರಸಂಗ ಇಟ್ಟರೆ ಟಿ ವಿನಲ್ಲಿ ನೋಡಿರ್ತಾರೆ, ಅದೇ ಬಂದ್ಬಿಡುತ್ತಾ ಏನು, ಅದೇ ಇದ್ದರೆ ಏನು ನೋಡೋದು ಅನಿಸುತ್ತೆ ಅಂದ್ಬಿಟ್ಟು ಅಷ್ಟೇನು ಪಾಪ್ಯುಲರ್ ಆಗಿರಲಿಲ್ಲ ಆವಾಗ. ಬಟ್ ನಾವು ಬೇರೆನೇ ಇಡೋಣ ಅಂದ್ಬಿಟ್ಟು ಅವ್ವ ಅಂತ ಶ್ರುತಿ ಇಟ್ಕೊಂಡು ಮಾಡಿದ್ವಿ. ಅದು ಅದು ಒಂದು ತುಂಬ ಖುಷಿ ಕೊಟ್ಟ ಸಿನಿಮಾ ನನಗೆ. ಯಾಕಂದರೆ ಅಲ್ಲಿ ಮತ್ತೆ ಶ್ರುತಿ ಅವ್ವನ ಕ್ಯಾರೆಕ್ಟ್ರು ತುಂಬ ಧೈರ್ಯವಂತೆ, ಇಡೀ ಹಳ್ಳಿನ ಎದ ಎದುರಿಸ್ಕೊಂಡು ಒಂದು ಒಬ್ಬಳೇ ಗಂಡ ಇಲ್ಲದೆ ಮಗಳನ್ನ ಸಾಕೊಂಡು ಸ್ವತಂತ್ರವಾಗಿ ಧೈರ್ಯವಾಗಿ ಜೀವನ ನಡೆಸೋರು. ಆಮೇಲೆ ಎಲ್ಲರನ್ನೂ ಎದುರಾಕೊಂತಾರೆ ಅವಳು. So that is a very strong character. And ಅವಳ ಮಗಳು ಅಷ್ಟೇ, ಸಾವಿತ್ರಿ ಕ್ಯಾರೆಕ್ಟರ್ನು ತುಂಬ ಒಳ್ಳೆ ಕ್ಯಾರೆಕ್ಟ್ರು. ಇಬ್ಬರು ಮಹಿಳೆಯರು ಪ್ರೊಟಾಗನಿಸ್ಟ್ ಇಟ್ಕೊಂಡು, ಪ್ಲಸ್ ವಿಜಿ, ದುನಿಯಾ ವಿಜಿ ಒಂದು ಆ್ಯಕ್ಚುಲಿ ಪುಸ್ತಕದಲ್ಲಿ ತುಂಬ ಕಡಿಮೆ ಬರ್ತಾರೆ ಅವರು, ಒಂದು ನಾಲ್ಕೈದು ಸೀನಲ್ಲಿ ಬಂದು ಹೋಗ್ಬಿಡ್ತಾರೆ.
ಹ್ಞೂ
ನಾವು ಸ್ವಲ್ಪ ಇನ್ಕ್ರೀಸ್ ಮಾಡ್ಕೊಂಡು, ಇಲ್ದಿರೆ ಆ ರೊಮ್ಯಾನ್ಸ್ ಹೆಂಗಾಯ್ತಪ್ಪ, ಅವ್ರು ಹೆಂಗೆ ಓಡೋಗೋಕ್ಕೆ ರೆಡಿ ಆದ್ರ ಏನಾದರೂ ಅದು ಗೊತ್ತಾಗಲ್ಲ ಸಿನಿಮಾಲಿ. ಸೊ ಅದಕ್ಕೆ ಸ್ವಲ್ಪ ಖುಷಿ, ನಮ್ಮ ನಾಟ್ ದುನಿಯಾ ವಿಜಯ್ ಇದ್ದೀರಿ ಅಂತ ಮಾಡಲಿಲ್ಲ, ಬಟ್ ಜಸ್ಟಿಫಿಕೇಷನ್ಗೋಸ್ಕರ ಮಾಡ್ಕೊಂಡಿದ್ದಾಯಿತು.
Justification.
ಬಟ್ ತುಂಬ ಎಸ್ಪೆಷಲಿ ಮಧು ಅಂಬಟ್ ಕ್ಯಾಮ್ರಾ ವರ್ಕರ್ ಒಳಗೆ ನಾನು ಅವ್ರನ್ನ ಫಸ್ಟ್ ಸಿನಿಮಾಯಿಂದ ಕೇಳ್ತಾ ಇದ್ದೆ, ವರ್ಕ್ ಮಾಡೋಣ ವರ್ಕ್ ಮಾಡೋಣ ಅಂತ, ಆಗಿರಲಿಲ್ಲ. ಕೊನೆಗೆ ದೇವಿನಲ್ಲಿ ಸಾಧ್ಯ ಆಯಿತು. ಅವರು ನ್ಯಾಷನಲ್ ಅವಾರ್ಡ್ ವಿನ್ನರ್ ನಿಮಗೆ ಗೊತ್ತಿರಂಗೆ, and absolutely gem of a person. ತುಂಬ ಅವ್ರ ಜೊತೆ ಕೆಲಸ ಮಾಡಿದ್ದೇ ನನಗೆ ಖುಷಿ ಕೊಡ್ತಾ ಸಿನಿಮಾ ಅಂತ. Shruti of course fantastic.
Shruti ಅವ್ವ ಆಗಿದ್ದನ್ನು ನೆನಪಿಸ್ಕೊಂಡ್ರಿ, ಇಂದಿರಾ ಲಂಕೇಶ್ ಅವರ ಅವ್ವ ಆಗಿದ್ದನ್ನು ನೀವು ಹೇಗೆ ನೆನಪಿಸ್ಕೊಳ್ತೀರಿ?
Indira Lankesh of course ನಮ್ಮ ತಾಯಿಯಿಂದನೇ ನಾವೆಲ್ಲ ಇಲ್ಲಿಗೆ ಬಂದಿರೋದು. ಯಾಕಂದರೆ ನಮ್ಮ <clears throat> ಎಲ್ಲ ಬಂದ ಕೂಡಲೇ ಜನ ಇಂಟರ್ವ್ಯೂ ಬಂದ ಕೂಡಲೇ ನಿಮ್ಮ ತಂದೆ ಹೇಗೆ ನೀವು ಇನ್ಸ್ಪೈರ್ ಆದ್ರಿ, ನಿಮ್ಮ ತಂದೆ ಏನೇನು ಮಾಡೋರು. ಆ್ಯಕ್ಚುಲಿ ತಂದೆ ಸೀನು ಸೀಕ್ವೆನ್ಸಲ್ಲೇ ಇರಲಿಲ್ಲ ನಾವು ದೊಡ್ಡವರಾಗೋವರೆಗೂ. ಎಲ್ಲ ninety percent of Indian fathers ಅಂದಂಗೆ ದೊಡ್ಡದಾಗಿ ಬೆಳೆದ ಆದಮೇಲೆ ಯಾವ ಹೆಂಗಿದೆಯಪ್ಪ ಏನಂತ ಬರ್ತಾರೆ, ಓದ್ತಾರೆ ಚೆನ್ನಾಗಿ, ವಿ ಏನು ನೆಕ್ಸ್ಟ್ ಕೆರಿಯರ್ಗೆ ಅದ್ರವರೆಗೂ ತಾಯಿನೇ ನೋಡ್ಕೊಳ್ಳೋದು.
ಎಕ್ಸಾಕ್ಟ್ಲಿ ಮೇಡಮ್.
ನಮ್ಮ ತಾಯಿ ಇದರಲ್ಲಿ ಅವರು ತುಂಬ ಇಂಡಿಪೆಂಡೆಂಟ್. ಇನ್ಫ್ಯಾಕ್ಟ್ ಅವ್ರು ಅವರಿಂದನೇ ಸುಮಾರು ವರ್ಷ ನಾವು ಜೀವನ ಕಳಿಬೇಕಾಯ್ತು ಅವ್ರದ್ದು ಅವ್ರ ಸಂಪಾದನೆಯಿಂದ. ಯಾಕಂದ್ರೆ ನಮ್ಮ ತಂದೆ ಸಿನಿಮಾ ಮಾಡ್ತೀನಿ ಅದು ಮಾಡ್ತೀನಿ ಅಂತೆಲ್ಲ ದುಡ್ಡೆಲ್ಲ ಕಳ್ಕೊಂಡು <laughs> ಓಡಾಡ್ತಿದ್ದಾಗ ನಮ್ಮ ತಾಯಿ ಅವರು ಸಣ್ಣದಾಗಿ ಒಂದು ಸೀರೆ ಅಂಗಡಿ ಶುರು ಮಾಡಿ ಮನೆಯಲ್ಲಿ ಒಂದು ಐವತ್ತು ಐವತ್ತು ನೂರು ಸೀರೆ ಇಟ್ಕೊಂಡು ಬೀರಿನಲ್ಲಿ ಸುತ್ತಮುತ್ತ ಸೀರೆ ಮಾಡ್ತಾರೆ.
ಹ್ಞೂ
ಅದು ದೊಡ್ಡದಾಗಿ ಡೆವಲಪ್ ಆಗಿ ಆಗಿ ದೊಡ್ಡ ಅಂಗಡಿ ಗಾಂಧಿ ಬಜಾರಲ್ಲಿ ಇಟ್ಕೊಂಡು ಅವಾಗೆಲ್ಲ ನಾವು ನಮ್ಮ ಸ್ಕೂಲ್ ಫೀಸ್ ಆಗಲಿ ಎಲ್ಲದೂ ನಮ್ಮ ತಾಯಿನೇ ನೋಡ್ಕೊತಾ ಇದ್ರು. ನಾ ಆಮೇಲೆ ನಮ್ಮ ಇಬ್ಬರು ಇಬ್ಬರು ಹೆಣ್ಮಕ್ಳಿಗಂತೂ ಅವ್ರು ಹೇಳ್ತಾ ಇದ್ದು ನೀವು ಮದುವೆ ಆಗಿ ಅದು ಅಲ್ಲ, ಅವ್ರ ಇದಂದರೆ ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೋಬೇಕು, ನೀವು ಓದಬೇಕು. ಆವಾಗ ಅದಕ್ಕೋಸ್ಕರ ನಮ್ಗೆ ಆ್ಯಕ್ಚುಲಿ ಅವ್ರು ಡಾಕ್ಟ್ರ್ ಇಂಜಿನಿಯರ್ ಅದು ಎರಡೇ ಕೆರಿಯರ್ ಅವಾಗಿದ್ದಿದ್ದು, ಅದು ಯಾವುದು ಇಷ್ಟ ಇರಲಿಲ್ಲ ನಮಗೆ.
ಹ್ಞೂ
ಸರಿ ಹೋಗಿ ಅಲ್ಲಿ ಆಪೋಸಿಟ್ ಒಂದು ಟೈಪಿಂಗ್ ಇನ್ಸ್ಟಿಟ್ಯೂಟ್ ಇತ್ತು, ಹೋಗಿ ಟೈಪಿಂಗಾರ ಕಲ್ತ್ಕೊಳ್ಳಿ ಸೆಕ್ರೆಟ್ರಿ ಆಗ್ಬೋದು ಅಂತ. ನಾವು ಟೈಪಿಂಗ್ ಅಂತ ಹೋಗಿ ಚಕ್ಕರ್ ಹೊಡೆದು ಎಲ್ಲೆಲ್ಲ ಹೊರ್ಟೋಗ್ತಾ ಇದ್ವಿ. ಟೈಪಿಂಗ್ ಅಂದರೆ ಮೋಸ್ಟ್ ಬೋರಿಂಗ್. ಬಟ್ ಅಂದರೂ ಅವ್ರು ಅವರು ನಮಗೆ ಹೇಳೋಷ್ಟು ನಮ್ಮ ತಂದೆ ಯಾವತ್ತೂ ಹೇಳಿಲ್ಲ ಆ್ಯಕ್ಚುಲಿ. ನಮ್ಮಿಬ್ರಿಗಂತೂ ನೀವು ನಿಂತು ನೀವು ಇಂಡಿಪೆಂಡೆಂಟ್ ಆಗಬೇಕು, ಎಕನಾಮಿಕಲಿ ನಿಮ್ಮ ನೀವು ನೋಡ್ಕೊಳ್ಳೋ ಅಷ್ಟು ಇರಬೇಕು ನಿಮಗೆ ಅಂತ ಭಾಳ ಇನ್ಸಿಸ್ಟ್ ಮಾಡೋರು. ಈಗಲೂ ಅಷ್ಟೇ ಅವ್ರನ್ನ ತುಂಬ ಹೆಮ್ಮೆ ಪಡ್ತಾರೆ ಅದರಲ್ಲಿ. That's one, ಅವರೇ ಅವರೇ ನಮಗೆ ಪ್ರೇರಣೆ. ನಮ್ಮ ತಂದೆ of course in different ways creatively he was inter he was inspire inspirational, but in terms of reality ನಿಜ ಜೀವನದಲ್ಲಿ ಏನೇನು ಆಗಬೇಕು ಅನ್ನೋದು ನಮ್ಮ ತಾಯಿ ಹೇಳ್ಕೊಟ್ಟಿದ್ದು.
ನೀವು ಹೇಳಿದ ನಿಜ, ತಾಯಿ ಮತ್ತು ತಂದೆಗೆ ವ್ಯತ್ಯಾಸ ಮತ್ತು ಸಾಮ್ಯತೆಯಲ್ಲಿ ಇವತ್ತಿಗೂ ತಮಾಷೆ ಇದೆಯಲ್ಲ.
ಯಾ
ತಂದೆನೇನಾದ್ರು ಕೇಳಿದ್ರೆ ಒಂದು ಮೂರ್ನಾಲ್ಕು ಜನ ಮಕ್ಕಳು ಇರ್ತಾರೆ, ಅವನೆಷ್ಟು ಓದ್ತಿದ್ದಾನೆ, ಇವಳೆಷ್ಟು, ಏನೋ ಮೂರು ನಾಲ್ಕನೇ ಕ್ಲಾಸ್ ಓದ್ತಿರ್ಬೇಕೇನಪ್ಪ ಅನ್ನೋ ಥರ.
ಹಾಂ ಹೌದೌದು, ನಮ್ಮ ತಂದೆ ಹಂಗೆ ಅನ್ನೋರು.
ಹೌದಾ?
ಕದ್ಬಿಟ್ಟು ಯಾರೋ ಬಂದ್ರೆ ಏ ಎಷ್ಟನೇ ಕ್ಲಾಸ ನೀನು ಅನ್ನೋರು. ಅದಕ್ಕೆ ನಾವು ಮಾರ್ಕ್ಸ್ ಕಾರ್ಡ್ ಕೊಟ್ಟಾಗೆಲ್ಲ ಅವ್ರ ಕೈಯಲ್ಲೇ ಸೈನ್ ಮಾಡಿಸೋದು. ಯಾಕಂದ್ರೆ ಅವ್ರೇನು ನೋಡ್ತಾ ಇರಲಿಲ್ಲ, ಸೈನ್ ಮಾಡಿ ಕೊಟ್ಬಿಡೋರು. ನಮ್ಮ ತಾಯಿ ಅಂದರೆ ಸ್ಕೇಲಲ್ಲಿ ಬೀಳೋದು, ಯಾಕೆ ಇಷ್ಟು ಕಡಿಮೆ, ಯಾಕೆ ಇದು ಅಂತ. ಅವರು ಏನು ಎಲ್ಲಿ ಸೈನ್ ಮಾಡಬೇಕು ಅಂದ್ಬಿಟ್ಟು ಕೊಟ್ಬಿಡೋರ, ನಾವು ತೋರಿಸ್ತಾನೆ ನಮ್ಮ ತಾಯಿ. ಸೊ
ಎಕ್ಸಾಕ್ಟ್ಲಿ.
ಆ್ಯಕ್ಚುಲಿ ಅದು ಅನಂತಮೂರ್ತಿ ಒಂದು ಡೈಲಾಗು ಹೇಳಿದ್ರು, most Indian parents are non absentee fathers ಅಂತ.
ಹ್ಞೂ
ಸೊ ಅದನ್ನು ನನ್ನ ಸಮ್ಮರ್ ಹಾಲಿಡೇಸಲ್ಲಿ ಡೈಲಾಗು ಹಾಕಿದ್ದೀನಿ.
Wow,
So it's important till they grow up and they become mature. ಆಮೇಲೆ ಬೇಕಾದ್ರೆ ಆಡೋಕ್ಕಾಗಲಿ, ಸಿನಿಮಾಗೆ ಹೋಗೋಕ್ಕಾಗಲಿ, ಆ ಥರದ್ರಲ್ಲಿ ತುಂಬ ಕ್ಲೋಸ್ ಆಗ್ತಾರೆ ತಂದೆಯವರು.
ನಿಜ.
ಅಲ್ಲಿವರೆಗೂ ಎಲ್ಲ ಮಾಡೋದು ತಾಯಿನೇ ಅನಿಸುತ್ತೆ.
ಡೈಸಿ ಬೋಪಣ್ಣ ಮತ್ತು ರವಿಚಂದ್ರನ್ನು ಮತ್ತು ನಿಮ್ಮ ಲೋಕಕ್ಕೆ ಬರ್ತಾರೆ. ಆ ಲೋಕ ಕ್ರೇಜಿ ಲೋಕ. ನೀವು ಪ್ರೀತಿ ಪ್ರೇಮ ಪ್ರಣಯ ತನನಂ ತನನಂ ಅವ್ವ ದೇವಿರಿಯಿಂದ ಏನು ಕ್ರೇಜಿ ಲೋಕ ಸೃಷ್ಟಿ ಮಾಡಿಬಿಡ್ತೀರಲ್ಲ.
ಇಲ್ಲ, ಅದು ಒಂದು ಸಬ್ಜೆಕ್ಟ್. ಮತ್ತು ನನಗೆ ಇದು ಒಂದು ವಯಸ್ಸಾದವರು, ಒಂದು ವಯಸ್ಸಿಗೆ ಬಂದವರು, ಅವರು ಅನ್ಎಜುಕೇಟೆಡ್, ಆ್ಯಕ್ಚುಲಿ ಅಕಾಡೆಮಿಕಲಿ ಎಜುಕೇಟೆಡ್ ಅಲ್ಲ, ಬಟ್ ಜೀವನದಲ್ಲಿ ತುಂಬ ಅನುಭವ ಇರೋರು, ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಿರ್ತಾರೆ.
ಹ್ಞೂ
ಅವ್ರಿಗೆ ಒಂದು ವಾಪಸ್ ಕಾಲೇಜ್ಗೆ ಹೋಗಬೇಕು, ಒಂದು ಚಾಲೆಂಜ್ ಆಗಬೇಕು, ಹೆಂಗಿರುತ್ತೆ ಅಂತ ಒಂದು ಆಸೆ ಆಯಿತು. ಯಾಕಂದರೆ ಅವನ ಜೀವನದಲ್ಲಿ ಎಲ್ಲದ್ರ ಬಗ್ಗೆ, ಜೀವನದ ಬಗ್ಗೆ ಅರ್ಥ ಮಾಡ್ಕೊಂಡಿರ್ತಾನೆ. ಒಂದು ಚಾಲೆಂಜ್ ಬಂದರೆ ಅದನ್ನು ಅರ್ಥ ಸಾಲ್ವ್ ಮಾಡೋಕ್ಕೆ ಇದು ಮಾಡ್ತಾನೆ. ಬಟ್ ಒಂದು ಅಕಾಡೆಮಿಕಲಿ ನಾನು P U C pass, tenth pass ಅಂತಲೂ ಹೇಳೋಕ್ಕಾಗಲ್ಲ. ಅವನು ಅವನು ನಾನು ಕಾಲೇಜ್ಗೆ ಹೋದರೆ, ಎಸ್ಪೆಷಲಿ ಅವ್ನ ಮಗನೂ ಅದ್ರ ಜೊತೆಗೆ ಆ ಮಗನ ಕಾಲೇಜಿಗೆ ಹೋದರೆ ಏನೇನು ಥರ ಏನೋ ಸಿಚುವೇಶನ್ ಕ್ರಿಯೇಟ್ ಆಗ್ಬೋದು, ಪ್ಲಸ್ ಅದನ್ನು ಯಾವ್ಯಾವ ಥರ ಕಾಮಿಡಿ ರೈಸ್ ಆಗ್ಬೋದು. ಅಲ್ಲಿ ಒಂದು ಅವನು ತುಂಬ ಅವನು ಅಫ್ಕೋರ್ಸ್ is widow widower, ಒಂದು ಮಹಿಳೆ ಸಿಕ್ಕರೆ ಏನಾಗ್ಬೋದು, ಈ ಥರದ್ದೆಲ್ಲ ಸನ್ನಿವೇಶ ಇಟ್ಕೊಂಡು ಮಾಡಿದ್ವಿ. ಬಟ್ ಅದು ಸ್ಕ್ರಿಪ್ಟ್ ಆ್ಯಕ್ಚುಲಿ ನಾನು ಫಸ್ಟ್ ಮಾಡಿದ್ದು ಹಿಂದಿಗೆ ಅಂತ ತುಂಬ ಓಡಾಡಿದೆ ಆ್ಯಕ್ಚುಲಿ ಹಿಂದಿಲಿ.
ಹ್ಞೂ
ಸುಭಾಷ್ ಗಾಯನವರು ತುಂಬ ನಿಮ್ಗೆ ಗೊತ್ತಿರಂಗೆ ಫೇಮಸ್ ಡೈರೆಕ್ಟ್ರು, ಅವ್ರಿಗೆ ಭಾಳ ಇಷ್ಟ ಆಗಿ ಸ್ಕ್ರಿಪ್ಟು ನನಗೆ ಕೊಡು ಅಂದರು. ಸರ್ ನಾನು ಬಂದಿರೋದೇ ಇಲ್ಲಿ, ನಾನು ನಾನು ಡೈರೆಕ್ಟ್ ಮಾಡಬೇಕು ಅಂತ. ಸೊ ನನಗೆ ಅವಕಾಶ ಕೊಟ್ಟರೆ ನಾನು ಇಲ್ಲಿ ಜಾಕಿ ಶ್ರಾಫ್, ಆವಾಗ ಅಂದ್ಕೊಂಡೆ ಜಾಕಿ ಶ್ರಾಫ್, ಅನಿಲ್ ಕಪೂರ್, ಮಾಧುರಿ ದೀಕ್ಷಿತ್ ಆ ಕ್ಯಾರೆಕ್ಟರ್, ಆ ಕಾಂಬಿನೇಷನ್ ಇಟ್ಕೊಂಡು ಮಾಡೋಣ ಅಂತ.
ಹ್ಞೂ ಹ್ಞೂ
ಬಟ್ ಅದು ವಿನಾ ಏನು ಕಾರಣಕ್ಕಾಗಲಿಲ್ಲ. ಅಫ್ಕೋರ್ಸ್ ತುಂಬ ಕಷ್ಟ ಅಲ್ಲಿ ಹಿಂದಿಲಿ, ಟೈಮ್ ತೊಗೊಳುತ್ತೆ, ಅಲ್ಲೇ ಬಾಂಬೆಲಿ ಇರಬೇಕು, ನನ್ನ ಮಗಳಿಲ್ಲಿದ್ಲು, ಎಷ್ಟೊಂದು ಏನೋ ಪರ್ಸ್ನಲ್ ಪ್ರಾಬ್ಲಮ್ಸ್ ಹ್ಯಾಪನ್. ಕೊನೆಗೆ ಇಲ್ಲಿ ಬಂದಾಗ ಕಾನ್ಫಿಡೆಂಟ್ ಗ್ರೂಪ್ ಅವರು ಇಷ್ಟಪಟ್ಟು ಮಾಡೋಣ ಅಂದರು. ಆವಾಗ ರವಿಚಂದ್ರನ್ನು, ಡೈಸಿ ಬೋಪಣ್ಣ ಅಂತ. ಡೈಸಿ ಬಿಂಬಾಲಿ ಕೆಲಸ ಮಾಡಿದರು, ಅವ್ರು ಇಲ್ಲಿ ಇರಲಿಲ್ಲ ಆ್ಯಕ್ಚುಲಿ, ಬಾಂಬೆಲೆಲ್ಲ ಮಾಡ್ತಾಯಿದ್ರು. ಯಾರು ಸೂಟ್ ಆಗ್ತಾರೆ ಅಂತ ನೋಡ್ತಿದ್ದಾಗ ಅವ್ರು ಸೂಟ್ ಆದರು. But it's a very interesting subject. ಆ ಎಕ್ಸಿಕ್ಯೂಷನ್ನು ನಾನು ಅಂದ್ಕೊಂಡಾಗ ಅಷ್ಟು ಬರಲಿಲ್ಲ, ಎಷ್ಟೊಂದು ಕಾರಣ ಆಗುತ್ತೆ ಅಲ್ಲಿ.
ನಾವು ಅಂದ್ಕೊಂಡಾಗ ಡೈಲಾಗ್ ಆಗಲಿ ಅಥವಾ ಒಂದು ಟೈಮಿಂಗ್ ಇದಾಯಿತು. ಬಟ್ ಸಬ್ಜೆಕ್ಟ್ ವೈಸ್ ಇಷ್ಟ ನೀವು ಹಾಗೆ ಓದಿದ್ರೆ ಸ್ಕ್ರಿಪ್ಟ್ ಭಾಳ ಚೆನ್ನಾಗಿದೆ, ಎಕ್ಸಿಕ್ಯೂಷನ್ನು ಪರವಾಗಿಲ್ಲ, ಬಟ್ ಅಷ್ಟೊಂದು ನಾನು ಅಂದ್ಕೊಂಡಷ್ಟು ಚೆನ್ನಾಗಿ ಬರಲಿಲ್ಲ.
ಅದೇ ನಿರ್ದೇಶಕಿಯಾಗಿ ನೀವು ಟ್ರೀಟ್ ಮಾಡಿದ್ದು ಪಾತ್ರಗಳನ್ನು, ಆಮೇಲೆ ಆ ಪಾತ್ರಗಳನ್ನ ಜನರು ತಗೊಂಡಿದ್ದ ರೀತಿ ವ್ಯತ್ಯಾಸ ಆಯಿತು.
ಹಾಂ, ಜನರು ತಗೊಂಡ್ರು. ಸಿ, ನನ್ನ ಪ್ರಕಾರ ನಾವು ಹೇಳ್ದಂಗೆ ಕಮರ್ಷಿಯಲ್ ಸಕ್ಸಸ್ ಅಂದರೆ ಏನು, ನನ್ನ ಪ್ರಕಾರ ಒಂದೊಂದ್ಸತಿ ದುಡ್ಡು ಫುಲ್ ಹೊರ್ಟೋಗುತ್ತೆ ಸಿನಿಮಾ ಮಾಡಿದಾಗ, ಅದು of course it's a flop cinema.
ಹಾಂ,
But commercial success ಅಂದರೆ ನನಗೆ ಯಾವ ಸಿನಿಮಾ ಮಾಡಿದ್ರು ಅದಕ್ಕೆ ಹಾಕಿದ ದುಡ್ಡು ಬಂದರೆ ಅದಕ್ಕೂ ಹೆಚ್ಚಾಗಿ ಒಂದು ರೂಪಾಯಿ ಬಂದರೂ ಸಕ್ಸಸ್ ನನ್ನ ಪ್ರಕಾರ.
Minimum guarantee.
ಹೌದು, Minimum guarantee. ಅದಾದಮೇಲೆ ನೀವು ಒಂದು ಕೋಟಿ ಬರುತ್ತಾ ಹತ್ತು ಕೋಟಿ ಬರುತ್ತಾ ಅದು ಬೇರೆ ವಿಷಯ. ನನ್ನ ಪ್ರಕಾರ ಒಂದು ರೂಪಾಯಿ ಬಂದ್ರೂ ಸಿನಿಮಾ ಅಟ್ಟಿ ಹಾಕಿ ದುಡ್ಡು ಬಂತಲ್ಲ ಅದು ಸಕ್ಸಸ್. ಇದರಲ್ಲೂ ನಮಗೆ ಆ್ಯಕ್ಚುಲಿ ದುಡ್ಡು ಬಂತು ಅವ್ರಿಗೆ. ಇನ್ಫ್ಯಾಕ್ಟ್ ಟಿ ವಿ rights ಆಗಲಿ, ಇವಾಗಲೂ ನೀವು ನೋಡಿದ್ರೆ ಟಿ ವಿಲಿ ಬರ್ತಾನೆ ಇರ್ತಾರೆ, ವಾರಕ್ಕೊಂದ್ಸತಿ ಒಂದು ತಿಂಗಳಿಗೊಂದ್ಸತಿ ಹಾಕ್ತಾ ಇರ್ತಾರೆ. So of course it's this thing. ಅಲ್ಲಿ ಸಿನಿಮಾ ಓಡಿದಾಗಲೂ ಅಷ್ಟೇ ಚೆನ್ನಾಗಿ ಓಡ್ತು, ಫಿಫ್ಟಿ ಡೇಸ್ ಏನೋ ಓಡ್ತದೆ ಸಿನಿಮಾ. ಸೊ ಹಾಕಿದ್ದು ದುಡ್ಡೆಲ್ಲ ಬಂತು. It's not a flop that way. Terms of my own creation, the what what I expected it to happen and what happen was different ಅಷ್ಟೇ.
ರವಿಚಂದ್ರನ್ಗಿಂತ ಬೇರೆ ಆಯ್ಕೆನೂ ಇತ್ತ?
ಆ್ಯಕ್ಚುಲಿ ಆ ಟೈಮಲ್ಲಿ ಅಂದ್ಕೊಂಡಿದ್ದು ಬೇರೆ ಇತ್ತು. ಬಟ್ <laughs> ಅದೇ ಹೇಳ್ದಲ್ಲ, ಬೇರೆ ಬೇರೆ ಕಾರಣಕ್ಕೆ ರವಿಚಂದ್ರನ್ ಮತ್ತೆ ಅವರು ಆ ಏಜಲ್ಲಿದ್ದರು, ಸೂಟ್ ಆಗ್ತಾರೆ ಅಂದ್ಕೊಂಡು. But of course he was still not doing, ಅವ್ರು ನಮ್ಗೆ ಒಪ್ಕೊಂಡಾಗ ಅವ್ರ ಫಾದರ್ ರೋಲ್ ಮಾಡ್ತಾ ಇರಲಿಲ್ಲ, ಈಗ ಮಾಡ್ತಾ ಇದ್ದಾರೆ. ಅವಾಗ ಒಂದು ಬೆಳೆದಿದ್ದ ಹುಡುಗಂಗೆ ತಂದೆ ಆಗಿ ಮಾಡಿಲ್ಲ, ಸಣ್ಣ ಮಕ್ಳಿಗೆ ಮಾಡಿದ್ದಾರೆ ಅವರು. ಆ ಟೈಮಲ್ಲಿ ಮಾಡಿರಲಿಲ್ಲ ಅವರು. ಸೊ
ಕ್ರೇಜಿ ಲೋಕದಿಂದ ಕರಿಯ ಕಂಡುಬಿಡ್ತಾನೆ.
ಅದು ಮತ್ತೆ ಕತೆ ಸೃಷ್ಟಿಯಾಗಿದ್ದೇ ನಮ್ಮ ಆಫೀಸ್ಗೆ ನಮ್ಮ ಅಪ್ಪನ ಜೊತೆ ಕೆಲಸ ಮಾಡೋರು ಒಬ್ರು ಸುಬ್ಬು ಹಳಿಯಾರ್ ಅಂತ ಒಬ್ರಿದ್ದಾರೆ, ಪೊಯೆಟ್.
ಈಗ ಆಕಾಶವಾಣಿಯಲ್ಲಿದ್ದಾರೆ.
ಹೌದು, ಅವರು ಪೊಯೆಟ್ ಇಲ್ಲ, ಅವರು ಒಂದು ಸಂಗತಿ ಹೇಳಿದ್ರು ಅವರು.
ಹ್ಞೂ,
ಅದನ್ನು ನಮ್ಮ ತಂದೆ ಬರೀ ಬರೀ ಅಂತ ಇರಂತೆ, ಒಂದು ಕಾಲಮಲ್ಲಿ ಬರೀ ನೀನು, ಒಂದು ಆರ್ಟಿಕಲ್ ಆಗಿ ಬರೀ, ಒಂದು ಕತೆ ಆಗಿ ಬರೀ ಅಂತಿದ್ರಂತೆ.
ಪೇಪರ್ ಪಬ್ಲಿಷ್ ಮಾಡ್ತೀನಿ ಅಂತ.
ಪೇಪರ್ ಮಾಡಿ ಬರಿತೀನಿ, ಪಬ್ಲಿಷ್ ಮಾಡ್ತೀನಿ ಬರೀ ಅಂತ.
ಹ್ಞೂ ಹ್ಞೂ
ಅವ್ರು ಬರ್ದಿರಲಿಲ್ಲ. ಒಂದ್ಸತಿ ಬಂದು ನನಗೆ ಸುಮ್ಮನೆ ಆ ಒಂದು ಸಂಗತಿ ಹೇಳ್ಕೊಂಡ್ರು. ಒಂದು ಹಸು ಇರುತ್ತೆ, ಅದಕ್ಕೆ ರೋಗ ಬಂದಿರುತ್ತೆ, ಇವರೊಂದು ದಲಿತ ಫ್ಯಾಮಿಲಿ, ತುಂಬ ಬಡತನ, ತುಂಬ ಕಷ್ಟ.
ಹ್ಞೂ
ಆ ಹಸು ಸಾಯುತ್ತೆ ಅಂತ ದಿನ ಅವ್ರ ತಂದೆನೂ ಮಗು ಮಗನೂ ಬೆಟ್ಟ ಹತ್ಕೊಂಡು ಗುಡ್ಡ ಹತ್ಕೊಂಡು ಹೋಗೋದು, ಸತ್ತಿರಲ್ಲ ಹಸು, ಮಾಂಸಕ್ಕೋಸ್ಕರ ವಾಪಸ್ ಬರೋದು. ಮತ್ತೆ ಎರಡನೇ ದಿನ ಹೋಗ್ತಾರೆ, ಅಯ್ಯೋ ಸತ್ತೇ ಇಲ್ವಲ್ಲ, ಮತ್ತೆ ವಾಪಸ್ ಬರ್ತಾರೆ. ಥರ್ಡ್ ಡೇ ಹೋಗ್ತಾರೆ, ಮಾಂ ಹಸುನೇ ಇರಲ್ಲ, ಸತ್ತೋಗಿರುತ್ತೆ. ಎಲ್ಲ ಬೇರೆ ಬೇರೆಯವರು ಎಲ್ಲ ತಗೊಂಡು ಬರೀ ಚರ್ಮ ಬಿಟ್ಟೋಗಿರ್ತಾರೆ ಇವರು. ಈ ಥರದೊಂದು ತುಂಬ ಅವ್ರಿಗೆ ಎಷ್ಟು ಕಷ್ಟ ಆಯಿತು ಅವ್ರು. ಆಮೇಲೆ ಆ ಒಂದು ಇದನ್ನೇ ಆ ಸನ್ನಿವೇಶ ಹೇಳಿದ್ರೆ ನಂಗೆ ತುಂಬ ಟಚಿಂಗ್ ಕರಿಬಸ.
ಕರಿಬಸವಯ್ಯ. ಹ್ಞೂ
ಸೊ ಇದು ಮಾಡಬೇಕು ಹೆಂಗಾರ ಮಾಡಿ, ನೀವು ಬನ್ನಿ, ನಾವು ನಮ್ಮ ಆಫೀಸಿಗೆ ಬನ್ನಿ ಅಂದ್ಬಿಟ್ಟು ದಿನ ಒಂದು ವಾರಕ್ಕೊಂದ್ಸತಿ ಕರಿತಾ ಇದ್ದೆ. ಅವ್ರ ಟೈಮ್ ಸಿಕ್ಕಿದಾಗೆಲ್ಲ ಬನ್ನಿ. ಸೊ ಬಂದ್ಬಿಟ್ಟು ನಿಮ್ಮ ಬಾಲ್ಯ ಜೀವನದ ಬಗ್ಗೆ ಹೇಳಿ, ನಿಮ್ಮ ಸನ್ನಿವೇಶ ಬಗ್ಗೆ ಹೇಳಿ, ನೀವು ಏನೇನು ಮಾಡ್ತಾಯಿದ್ರಿ ಹೇಳಿ, ಅವ್ರೊಂದು ಕದಿಯೋದಾಗಲಿ ಮಾವಿನಕಾಯಿ ಒಂದು ಇದಾಗಲಿ, ಒಂದು ಸ್ಕೂಲ್ನಲ್ಲಿ ಏನೇನಾಯಿತು ಅದನ್ನೆಲ್ಲ ಹೇಳೋರು.
ಹ್ಞೂ
ನಾನು ಅದನ್ನು ಸಿನಿಮ್ಯಾಟಿಕ್ ಪಾಯಿಂಟ್ಸಾಗಿ ಬರ್ದ್ಬಿಟ್ಟು ಕಳಿಸ್ಬಿಡ್ತಾ ಇದ್ದೆ. ಮತ್ತೆ ಬರೋರು.
ಅದನ್ನು ನಾನು ಸಿನಿಮ್ಯಾಟಿಕ್ಕಾಗಿ ಹೇಗೆ ಮಾಡ್ಬೋದು ಅಂತ ಒಂದು ಸ್ಕ್ರಿಪ್ಟ್ ಬರೀತಾ ಬಂದೆ. ಸೊ ಈ ಥರದ್ದು ಎಲ್ಲೋ ಒಂದು ನಿಜ ಜೀವನ ಸುತ್ತ ನಮಗೆ ಪ್ರೇರಣೆ ಆಗುತ್ತೆ ಅನಿಸುತ್ತೆ. ಅದು ನನಗೆ ಆ ಒಂದು ಇನ್ಸಿಡೆಂಟಿಂದ ಆ ಸಿನಿಮಾ ಫುಲ್ ಹುಟ್ಟು ಬಂದಿದ್ದು. ಆಮೇಲೆ ಅವ್ರು ಹೇಳಿದ ವಿಷಯಗಳನ್ನ ಎಲ್ಲನೂ ಒಟ್ಟುಗೂಡಿಸಿ ಸಿನಿಮ್ಯಾಟಿಕಾಗಿ ಮಾಡಿ, ಆ್ಯಕ್ಚುಲಿ ಅವರು ಆಮೇಲೆ ಸಿನಿಮಾ ಮಾಡಾದ್ಮೇಲೆ ಒಂದು ಪ್ರೀಮಿಯರ್ ಶೋ ಇಟ್ಕೊಂಡಿದ್ವಿ. ಇಟ್ಕೊಂಡಾಗ ಹತ್ಬಿಟ್ರು ಅವರು, ನಾನು ಹೇಳಿದ್ದೇನು ನೀವು ಮಾಡಿರೋದೇನು, ಇಷ್ಟು ಚೆನ್ನಾಗಿ ಬಂದಿದೆ, ಅದ್ಭುತ ಸುಬ್ಬಳ್ಳಿ ಅದ್ಭುತವಾಗಿ ಬಂದಿದೆ, ನೀವು ಅದನ್ನ ಹೆಂಗೆ ವಿಜುವಲೈಸ್ ಮಾಡಿದ್ರಿ ನಂಗಂತೂ ಗೊತ್ತಿಲ್ಲ ಅಂತ ಒನ್ ಟೂ ಅವರ್ಸೇ ಟೂ ಡೇಸ್ ಅವರು ಆಚೆನೇ ಬಂದಿಲ್ಲ ಸಿನಿಮಾಯಿಂದ.
ಸುಬೋಲಿಯರ. ಹ್ಞೂ
ಸೊ ಈ ಥರದ್ದು ಒಂದು ತುಂಬ ಅವರೊಬ್ಬರಿಗೆ ಅಲ್ಲ, ಸುಮಾರು ಶೋಸ್ ಇಟ್ಕೊಂಡ್ವಿ ಆ್ಯಕ್ಚುಲಿ. ಅದು ಟಿಕೆಟ್ ಶೋಸ್ ಮಾಡಿದ್ವಿ ಅಲ್ಲಿ ಇಲ್ಲಿ, ತುಂಬ ಇಷ್ಟಪಟ್ಟರು ಜನ. ನನಗೆ ನನಗೆ ಆ ಜೀವನ ನನಗೆ ಗೊತ್ತಿರಲಿಲ್ಲ. ನಾವು middle class, lower middle class city ಆ ಥರ ಬಂದಿರೋದು. ಹಳ್ಳೀಲಿ ಒಂದು ದಲಿತರದ್ದು ಅವ್ರ ಮೇಲೆ ದೌರ್ಜನ್ಯ ಆಗೋದಾಗಲಿ ಅಸ್ಪೃಶ್ಯತೆ ಆಗಲಿ ಅದೆಲ್ಲ ನನಗೆ ಅಷ್ಟು ಗೊತ್ತಿಲ್ಲ. I mean ಕೇಳಿಸ್ಕೊಂಡಿದ್ದೀವಿ, ಓದಿರ್ತೀವಿ, ಬಟ್ ನಾವು ಎಕ್ಸ್ಪೀರಿಯನ್ಸ್ ಮಾಡಿಲ್ಲ. ಬಟ್ ಆ ಸಿನಿಮಾ ಮೂಲಕ ಎಲ್ಲ ನನಗೆ ಈ ಜಗತ್ತು ಓಪನ್ ಆಯಿತು ಅನಿಸುತ್ತೆ. ಸೊ ಅದು ಅದರಲ್ಲೂ ನನಗೆ ಭಯ ಇತ್ತು, ನಾವು ಆಚೆ ನಿಂತ್ಕೊಂಡು ಬೇರೆದನ್ನ ಒಂದು ಅನುಕಂಪದಿಂದ ಅಥವಾ ಅದನ್ನು ನೋಡಬಾರ್ದು, ಅವ್ರ ಹತ್ರದಿಂದ ನೋಡಬೇಕು ಅಂತ ಒಂದು ಆಸೆ ಯಾವಾಗಲೂ. ಸೊ ಅದು I think it successfully may did that <laughs> that movie.
ಈ ಕರಿಬಸವಯ್ಯಂದ ಸೇರಿ ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ ಸಿನಿಮಾದಲ್ಲಿ. ಯಾವುದಾದ್ರು ಒಂದು ವಿಭಾಗಕ್ಕೆ ಒಂದು ಪ್ರಶಸ್ತಿನ ನಿರೀಕ್ಷೆ ಮಾಡಿದ್ರಾ?
ಹಂಗೆ ನಾನು ಯಾವುದಕ್ಕೂ ಪ್ರಶಸ್ತಿ ನಿರೀಕ್ಷೆ ಮಾಡಲ್ಲ. ನಮ್ಮ ತಂದೆ ಒಂದು ಹೇಳಿದ್ರು ಆ್ಯಕ್ಚುಲಿ,
ಹ್ಞೂ
ನೀನು ಒಂದು ಜೂರಿ ಅಂತ ಕಮಿಟಿ ಆಗಿರುತ್ತೆ, ಏ ಅದೊಂದು ಸ್ಟೇಟ್ ಅವಾರ್ಡ್ ನ್ಯಾಷನಲ್ ಅವಾರ್ಡ್ ಆದಾಗ ಒಂದು ಜೂರಿ ಅಂತ ಇಷ್ಟು ಜನ ಇರ್ತಾರೆ, ಇವಾಗ ನೀವು ಇವರು ಇವರು ಅಂತ ಇರ್ತಾರೆ.
ಹ್ಞೂ
ಅವ್ರನ್ನ ಗೌರವಿಸಿದ್ರೆ ನೀನು ಸಿನಿಮಾ ಎಂಟ್ರಿ ಕೊಡು, ಎಂಟ್ರಿ ಮಾಡು, ಇಲ್ಲ ಅಂದ್ರೆ ನನಗೆ ಆ ಜೂರಿ ಸರಿ ಇಲ್ಲ, ನೀನು ಸಿನಿಮಾ ಕೊಡಲ್ಲ ಅಂತ. ಕೊಟ್ಟದ ಮೇಲೆ ಅವ್ರು ಏನು ಕೊಡ್ತಾರೋ ಕೊಡಲಿಲ್ಲ ಒಪ್ಕೋಬೇಕು.
ರೈಟ್.
ನಾವು ಅವ್ರ ಜೂರಿ ಸರಿ ಇಲ್ಲ, ಅವ್ರು ನಮ್ಗೆ ಅವಾರ್ಡ್ ಕೊಡಲಿಲ್ಲ ಅಥವಾ ದುಡ್ಡು ಕೊಟ್ಟರು, ಅದೆಲ್ಲ secondary. It happens happens doesn't happen.
ಹ್ಞೂ
ಅವ್ರಿಗೆ ಮರ್ಯಾದೆ ಕೊಟ್ಟರೆ ನೀವು ಸಿನಿಮಾ ಎಂಟ್ರಿ ಕೊಡಿ, ಇಲ್ಲ ಅಂದರೆ ಅನೌನ್ಸ್ ಮಾಡ್ಬೇಕಾರೆ ಅವ್ರ ಜೂರಿ ಸರಿ ಇಲ್ಲ, ನನಗೆ ಅವ್ರ ಬಗ್ಗೆ ಗೌರವ ಇಲ್ಲ, ನನ್ನ ಸಿನಿಮಾ ಅದಕ್ಕೆ ನಾನು ಕೊಡಲ್ಲ ಅಂತ ಹೇಳಿ. That is very important I think. So that I maintained. So ನಾನು ಯಾವುದಕ್ಕೂ ನಿರೀಕ್ಷೆ ಪಟ್ಟಿಲ್ಲ. ಅದು ಅಫ್ಕೋರ್ಸ್ ಚೆನ್ನಾಗಿತ್ತು, ಬರಬೇಕಾಯ್ತು ಅನಿಸುತ್ತೆ. ಬಟ್ ಬರೆದಿದ್ರೆ ನಾನು ಯಾವತ್ತೂ ಅವ್ರು ಸರಿ ಇಲ್ಲ ಇವ್ರು ಸರಿ ಇಲ್ಲ ಅಥವಾ ನನಗೆ ಅವಾರ್ಡ್ ಬರಲಿಲ್ಲ ಅಂತ ನಾನು ಎಲ್ಲಿ ಒಂದು ಇದಾಗಿ ಹೋಗಿ ಮಾಡ್ಕೊಂಡಿಲ್ಲ. It's okay. It's ನನ್ನ ಆ ಸಿನಿಮಾಗೆ ಬೇರೆ ಜರ್ನಿ ಇರುತ್ತೆ, ಎಲ್ಲದಕ್ಕೂ ಅವಾರ್ಡ್ ಬರಬೇಕು, ಎಲ್ಲದೂ ನೂರು ದಿನ ಓಡಬೇಕು ಅಂತ. Each cinema has its own path, ಅದಕ್ಕೆ ಒಂದು ಜರ್ನಿ ಇರುತ್ತೆ. ಅದು ಎಲ್ಲೂ ಹೋಗಲಿಲ್ಲ ಅಂದರೂ ನನ್ನ ಜರ್ನಿ ಇರುತ್ತೆ, ನಮ್ಮ ಟೀಮ್ ಜರ್ನಿ ಅಥವಾ ನನ್ನ ಬರ್ ನಾನು ಬರೆದಿರೋ ಜರ್ನಿ ಇರುತ್ತೆ, ಮಾಡಿರೋ ಜರ್ನಿ ಇರುತ್ತೆ.
ನಿಜ.
So that's important. So it's okay.
ಪ್ರೇಕ್ಷಕರೇ ಜೂರಿಗಳು
ಆ ಹುಡುಗಂಗೆ ಬಂತು ಆ್ಯಕ್ಚುಲಿ, ಪ್ರದ್ಯುಮ್ನ ಅಂತ ಹುಡುಗಂಗೆ.
ಪ್ರದ್ಯುಮ್ನಿಗೆ
ನಾನು ಮಾಡಿರೋ ಸಿನಿಮಾಗೆ ಎಲ್ಲ ಹುಡುಗರು ಯಾರು ಆ್ಯಕ್ಟ್ ಮಾಡಿದ್ರೆ ಎಲ್ರಿಗೂ ಅವಾರ್ಡ್ ಬಂದಿದೆ.
ಬೇಬಿ. ಹ್ಞೂ
ಅವನು ಆ್ಯಕ್ಚುಲಿ ಇಲ್ಲಿ ಕರ್ಕೊಂಬಂದು ಇಲ್ಲೇ ಆಡಿಷನ್ ಮಾಡಿದ್ವಿ. ಒಂದು ನಮ್ಮ ಅಸಿಸ್ ಅಸೋಸಿಯೇಟ್ಸ್ ಎಲ್ಲ ಅಂದರು, ಬೇಡ ಮೇಡಮ್ ಕಷ್ಟ ಇದೆ ಇವನ ಕೈಯಲ್ಲಿ ಮಾಡ್ಸೋಕ್ಕಾಗಲ್ಲ ಅಂತ. ಬಟ್ ಆ ಲುಕ್ ನನಗೆ ಮಾಡಿಸ್ ಮಕ್ಕಳು ಒಂದು ಇದ್ರ ಥರ ಮೋಲ್ಡಿಂಗ್ ಕ್ಲೇ ಥರ ಅವರು.
ಜೇಡಿ ಮಣ್ಣು.
ಹೌದು, ಜೇಡಿ ಮಣ್ಣು. ನಾವು ಏನು ಹೇಳ್ತೀವೋ ಅದನ್ನು ಫಾಲೋ ಮಾಡ್ತಾರೆ. ದೊಡ್ಡವ್ರಿಗೆ ಏನಾಗುತ್ತೆ, ನಾನು ಚೆನ್ನಾಗಿ ಕಾಣ್ತಾ ಇದೀನ, ಹತ್ತಿರ ಕೆಟ್ಟದಾಗಿ ಕಾಣ್ತಾ ಇದೀನ, ಎಲ್ಲ ಥರ ಪ್ರೀ ಕನ್ಸೀವ್ಡ್ ನೋಷನ್.
ನಿಜ.
ಮಕ್ಕಳು ಆ ಥರ ಅಲ್ಲ, ತುಂಬ ನೀವು ಜಡಿ ಮಣ್ಣು ಥರ ಯಾವ ಥರ ಬೇಕೋ ಅದು ರೂಪ ಮಾಡಿಸ್ಬೋದು. ಅದಕ್ಕೆ ಅವನಿಗೆ ಆ್ಯಕ್ಚುಲಿ ಸ್ಟೇಟ್ ಅವಾರ್ಡ್ ಬಂದು ಎಲ್ಲಿಂದ ಹುಡುಕಿದ್ರಿ ಅಂದರು. Same people who said act ಮಾಡೋಕ್ಕೆ ಬರಲ್ಲ ಅವ್ನು ತಗೋಬಿಡಿ ಅಂದವರು ಕೊನೆಗೆ ಸ್ಕ್ರೀನ್ ಮೇಲೆ ನೋಡಿದ್ಮೇಲೆ ಅದ್ಭುತವಾಗಿ ಮಾಡ್ಯಾನ ಹುಡುಗ. ಸೊ this is ಏನೋ it's very simple I think to make children act.
ಅದೇ ಅಸೋಸಿಯೇಟಾಗಿ ನೋಡೋ ಕಣ್ಣುಗಳಿಗೂ ನಿರ್ದೇಶಕಿಯಾಗಿ ನೋಡೋ ಕಣ್ಣುಗಳಿಗೂ
ಖಂಡಿತ. ಯಾಕಂದರೆ ನನಗೆ ಮೊದ್ ನಾನು ಬೇಬಿನಿಂದ ಮಾಡ್ತಾಯಿದ್ದೀನಿ.
ಕಾಣಿಕೆ ಬೇರೆ.
ಆ ಹುಡುಗಂಗೆ ನಾನು ಹೇಳ್ದಂಗೆ ಆ್ಯಕ್ಟಿಂಗೇ ಬರ್ತಿರ್ಲಿಲ್ಲ.
ಹಾಂ,
ಅವನಿಗೊಂದು ಬೇಜಾರಾಗಿ ನೋಡು ಅಂದರೆ ಮಾಡ್ತಿರ್ಲಿಲ್ಲ ನಾನು.
ಖ್ಯಾತ
ಮಂಜ ಖ್ಯಾತ ಮಂಜ ಮಂಜ ಮಾಡ್ದವನೇ.
ಖ್ಯಾತ ಹ್ಞೂ ಹ್ಞೂ
ನಾವೇನು ಮಾಡಿದ್ವಿ, ಈ ಕೈ ಇಟ್ಬಿಟ್ಟು ಇಲ್ಲಿಂದ ಹಿಂಗೆ ನೋಡು ನೋಡು ಅಂತ ಇದ್ವಿ.
ಹ್ಞೂ
ಅದು ನೋಡಿ ನಾವು Music ಕೊಟ್ಟರೆ ಅದು ಸ್ಯಾಡ್ನೆಸ್ ಬರೋದು ಯಾವ್ಯಾವ ಥರ ಏನೋ. This the behind the camera tricks <laughs> what we do, and it's finally screen ಮೇಲೆ ಕಾಣೋದು it's absolutely perfect. So it's better ಅಷ್ಟೇ.
ಕಣ್ಬಿಟ್ಟ ಮೇಲೆ ಈಗ ನಿಮಗೆ ಮತ್ತೆ ಲೋಕ ಹೇಗೆ ಕಾಣ್ತಾ ಇದೆ ಕನ್ನಡ ಚಲನಚಿತ್ರರಂಗ, ಇವತ್ತಿನ ಕನ್ನಡ ಚಲನಚಿತ್ರರಂಗ?
ಈಗ ಸದ್ಯಕ್ಕೆ ಈಗ ಸದ್ಯಕ್ಕಂತೂ ಎಲ್ಲ ಚಲನಚಿತ್ರ ಚಲನಚಿತ್ರ ಇಡೀ ದೇಶದಲ್ಲಿ ಅಥವಾ ಇಡೀ ಜಗತ್ತಲ್ಲೇ ನಿಮಗೆ ಗೊತ್ತಿರೋಂಗೆ ಪ್ಯಾಂಡಮಿಕ್ ಆದಮೇಲೆ ತುಂಬ ಚಾಲೆಂಜಸ್ ಇದೆ, ತುಂಬ ಕಷ್ಟ ಇದೆ. ಮೊದಲೇನೂ ಕನ್ನಡದ ಕಷ್ಟ ಇತ್ತು. ಯಾಕಂದರೆ ನಮ್ಮ ಇವಾಗ ನೋಡಿದ್ರೆ ನೀವು ಮಲಯಾಳಂ, ತೆಲುಗು, ತಮಿಳು ಮಾರ್ಕೆಟ್ ದೊಡ್ಡದಾಗಿದೆ, ರೀಚ್ ಇವಾಗ ನಮ್ಮ ಕನ್ನಡದವ್ರು ಎಲ್ಲದೂ ನೋಡ್ತಾರೆ. ಕನ್ನಡದ ಸಿನಿಮಾನು ಬೇರೆಯವ್ರು ನೋಡೋಂಗೆ ಇನ್ನೂ ಮಾಡ್ಬೇಕು ನಾವು. ನಮ್ದು ಆ ಥರ ಚಾಲೆಂಜಸ್ ಇದೆ, ಏನೋ that's important. ನಮ್ಮ more more universal, more more national wise subjects ನಾವು ಮಾಡಬೇಕೇನೋ ಅನ್ಸುತ್ತೆ ಒಂದು ಕತೆ ಒಂದು ರೀತಿ.